उत्सवना बारी राष्ट्रीय उत्सव आचरण पंचमसाली जगद्गु जय बसव मृत्युंजय स्वामीजी अभिप्राय ಹೌದು ಇಂದು ಪಂಚಮಸಾಲಿ ಪೀಠದ ಜಗದ್ಗುರು ಶ್ರೀ ಜಯಬಸವ ಮೃತ್ಯುಂಜಯ ಸ್ವಾಮೀಜಿ ಅವರು ಬೆಳಗಾವಿಗೆ ತೆರಳುವಾಗ ಹಿರೇಬಾಗೇವಾಡಿ ಟೋಲ ಸಮೀಪ ಮಾರ್ಗ ಮತ್ತೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪ ಸಂಪಾದಕ ಬಸವರಾಜು ಅವರು ನಡೆಸಿದ ಸಂದರ್ಶನದಲ್ಲಿ ಮಾತನಾಡಿ ಕಿತ್ತೂರು ಉತ್ಸವ ರಾಷ್ಟ್ರೀಯ ಉತ್ಸವವನ್ನಾಗಿ ಆಚರಣೆ ಮಾಡುವುದು ರಾಜ್ಯದಲ್ಲಿ ಮಹಿಳಾ ಸಿಎಂ ಲಕ್ಷ್ಮೀ ಹೆಬ್ಬಾಳ್ಕರ್ ಹೆಸರು ಹಾಗೂ ಕೇಂದ್ರ ಸರ್ಕಾರದಿಂದ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಪರಿಹಾರದ ಪ್ಯಾಕೇಜ್ ನೀಡುವ ಬಗ್ಗೆ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ನಮ್ಮ ಬೆಳಗಾವಿ ಜಿಲ್ಲೆಯ ಒಂದ್ ರೀತಿ ಕಿತ್ತೂರು ತಾಲೂಕಿ ಕಿತ್ತೂರು ಒಂದ್ ರೀತಿ ನಾಡಿಗೆ ವಿಶೇಷವಾಗಿ ಈ ಬಾರಿ ಎಳ್ನೂರನೇ ಒಂದ್ ರೀತಿ ಉತ್ಸವ ಕಿತ್ತೂರು ಉತ್ಸವ ಆಗ್ಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಚರ್ಚೆ ಆಗ್ತಾ ಇದೆ ಕಳೆದ ಬಾರಿ ಒಂದು ಕಿತ್ತೂರು ಉತ್ಸವದಲ್ಲಿ ಒಂದ್ ರೀತಿ ಎರಡ್ನೂರನೇ ಉತ್ಸವ ರಾಷ್ಟ್ರೀಯ ಉತ್ಸವ ಆಗ್ಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಸ್ವಾಮೀಜಿಗಳು ಮತ್ತೆ ಜನಪ್ರತಿನಿಧಿಗಳು ಇದ್ ಮಾಡಿದ್ರು ವಿಶೇಷವಾಗಿ ಈ ಒಂದು ಇದ್ರ ಬಗ್ಗೆ ಜಯಬಸವ ಮೃತ್ಯುಂಜಯ ಸ್ವಾಮೀಜಿ ಅವರು ಕೂಡಲ ಪೀಠ ಇವರು ಸಹ ಆಗ್ರಹ ಮಾಡಿದ್ರು ಸ್ವತಃ ಈ ಬಾರಿ ಎಳ್ನೂರೇ ಉತ್ಸವ ಆಗ್ಬೇಕು ಅಂತ ಹೇಳ್ಬಿಟ್ಟು ಕೂಗಿದೆ ಸ್ವತಃ ಪೂಜ್ಯ ಸ್ವಾಮೀಜಿಯವರು ಸಿಕ್ಕಿದ್ದಾರೆ ನಮ್ಮ ಪತ್ರಿಕಾ ಸ್ವಾಮೀಜಿ ನಮಸ್ತೆ ವಿಶೇಷವಾಗಿ ಈ ಬಾರಿ ಉತ್ಸವ ಆಗ್ಬೇಕು ಇದೆ ಆ ರಾಷ್ಟ್ರಮಾತೆ ಕಿತ್ತೂರಾಣಿ ಚೆನ್ನಮ್ಮನವರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಭಾರತಕ್ಕೆ ಜಯವನ್ನು ತಂದುಕೊಟ್ಟಂತಹ ಎರಡ್ನೂರನೇ ಉತ್ಸವವನ್ನು ಈ ಸರಿ ರಾಜ್ಯ ಮಟ್ಟದ ಉತ್ಸವನಾಗಿ ಪ್ರತಿ ವರ್ಷ ಸರ್ಕಾರ ಆಚರಣೆ ಮಾಡ್ತಾ ಇತ್ತು ಕಳೆದ ಬಾರಿ ನಾವೆಲ್ಲ ಕಿತ್ತೂರು ಉತ್ಸವದಲ್ಲಿ ಭಾಗವಹಿಸಿದ ಸಂದರ್ಭದಲ್ಲಿ ನಮ್ಮ ರಾಜ್ಯಸಭಾ ಸದಸ್ಯರಾದಂಥ ಈರಣ್ಣಕರಡಿ ಅವರು ಸಲಹೆ ಕೊಟ್ಟರು ಸರ್ಕಾರಕ್ಕೆ ಅದು ಎರಡು ಉತ್ಸವನಾಗಿ ರಾಷ್ಟ್ರೀಯ ಉತ್ಸವನ ಮಾಡಬೇಕನ್ನೊಂದು ಸಲಹೆಯನ್ನು ರಾಜ್ಯಸಭಾ ಸದಸ್ಯ ಈರಣ್ಣ ಅವರು ಆ ವೇದಿಕೆಯಲ್ಲಿ ಕೊಟ್ಟಾಗ ಸಹಜವಾಗಿಯೇ ಆ ವೇದಿಕೆಯಲ್ಲಿ ಉಪಸ್ಥಿರ್ತಕ್ಕಂತಹ ಸಂಬಂಧಪಟ್ಟಂತಹ ಸಚಿವರುಗಳು ಪೂರಕವಾಗಿ ಮಾತನಾಡಿ ಸ್ಪಂದನೆ ಮಾಡಿದರು ಆ ನಿಟ್ಟಿನಲ್ಲಿ ಕಿತ್ತೂರು ಉತ್ಸವಕ್ಕೆ ಕ್ಷಣಗಣನೆ ಆರಂಭ ಆಗ್ತಾ ಇದೆ ಈ ಹಿನ್ನೆಲೆಯಲ್ಲಿ ಇಡೀ ನಮ್ಮ ಜಿಲ್ಲೆ ನಮ್ಮ ನಾಡಿನ ಎಲ್ಲ ರಸ್ತೆಗಳು ಕಿತ್ತೂರಿಗೆ ಬರೋ ಹಾಗೆ ರಾಷ್ಟ್ರೀಯ ಉತ್ಸವನಾಗಿ ಮಾಡುವಂತ ಒಳಗೆ ಸರ್ಕಾರ ಕ್ಯಾಬಿನೆಟ್ ನಲ್ಲಿ ಟರ ಪಾಸ್ ಮಾಡಿ ಈಗಲಿಂದನೇ ಅದಕ್ಕೆ ಬೇಕಾಗಿರ್ತಕ್ಕಂಥ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು ಅಂತೇಳಿ ಈ ಮೂಲಕವಾಗಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡಿ ಸಮಿತಿ ಇನ್ನೊಂದು ರಾಜ್ಯಾದ್ಯಂತ ವಿಶೇಷವಾಗಿ ಸಿಎಂ ಬದಲಾವಣೆ ಇದಾಗ್ತಾ ಇದೆ ಸಮಿತಿ ಇಂಥ ಸಂದರ್ಭದಲ್ಲಿ ರಾಜ್ಯದಲ್ಲಿ ಇಲ್ಲಿವರೆಗೂ ಸಹ ಒಂದ್ ರೀತಿ ಮಹಿಳಾ ಸಿಎಂ ಯಾರೂ ಆಗಿಲ್ಲ ಸಮಿತಿ ವಿಶೇಷವಾಗಿ ಇಂತಹ ಸಂದರ್ಭದಲ್ಲಿ ಲಕ್ಷ್ಮಿ ಅಬಾಳ್ಕರ್ ಅವರು ಸಹ ಪಂಚಾಮಸಾಲಿ ಸಮುದಾಯದ ಒಂದು ಇದ್ ರೀತಿ ಸಾಕಷ್ಟು ಒಂದ್ ರೀತಿ ಇದ್ ಮಾಡಿದ್ದಾರೆ ಅವ್ರ ಪಕ್ಷ ಅವರ ಹೈಕಮಾಂಡ್ ಅದನ್ನ ಏನು ಏನೋ ಏನೋ ಅದ್ರ ಬಗ್ಗೆ ಹೇಳಕ್ ಹೋಗಲ್ಲ ಯಾಕಂದ್ರೆ ರಾಜಕೀಯ ಚರ್ಚೆಗಳು ನನಗೇನಪ್ಪಾ ಅಂತಂದ್ರೆ ಅಲ್ಲ ಅಂತ ಸಂದರ್ಭ ನೋಡೋಣಂತೆ ನಮ್ಗೆ ಏನಾದ್ರು ಸಂದರ್ಭಗಳು ಬಂದ್ರೆ ಸಂದರ್ಭ ಬಂದಾಗ ನಮ್ಮ ಅಭಿಪ್ರಾಯವನ್ನ ನಾನು ಹೈಕಮಾಂಡ್ ಗೆ ಸಲ್ಲ ಅವ್ರು ಕೇಳಿದ್ರೆ ಹೈಕಮಾಂಡ್ ಏನಾದ್ರು ನನ್ನ ಸಲಹೆ ಕೇಳಿದ್ರೆ ಅಂತ ಸಂದರ್ಭಗಳು ಬಂದಾಗ ಈಗೇನೋ ಆ ವಿಚಾರಗಳು ಮಾತಾಡೋ ಅಷ್ಟೊಂದು ಸರಿ ಇಲ್ಲ ಅಂತ ಅನ್ಸುತ್ತೆ ರಾಜಕಾರಣದಲ್ಲಿ ಬಹಳಷ್ಟು ಚರ್ಚೆ ನಡೀತಿದೆ ಕಾಮೆಂಟ್ ಮಾಡಕ್ ಹೋಗಲ್ಲ ನನಗೇನಪ್ಪ ಸಿದ್ದರಾಮಯ್ಯ ಕಟ್ಕೊಟ್ರಿ ಅಂತ ಹೇಳ್ತೀನಿ ಕರ್ನಾಟಕಕ್ಕೆ ವಿಶೇಷವಾಗಿ ಸಾಕಷ್ಟು ಪ್ರವಾಹ ಹಲವಾರು ನದಿಗಳು ಕೇರ್ತವೆ ಮನೆಗಳು ಇದಾಗಿದೆ ಕೇಂದ್ರ ಸರ್ಕಾರಕ್ಕೆ ವಿಶೇಷ ಪ್ಯಾಕೇಜ್ ಕೊಡಿ ಅಂತ ಕಾರಣ ಈಗಾಗಲೇ ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಂತ ಸಂದರ್ಭದಲ್ಲಿ ಕಾರಿಗೆ ಚಕ್ರ ಕಟ್ಕೊಂಡು ಪ್ರವಾಹ ಪೀಠ ಪ್ರದೇಶಗಳಿಗೆ ಹೋಗಿ ಭೇಟಿ ಕೊಟ್ಟಿದ್ರು ಜನ ಅದನ್ನು ನೋಡಿದ್ದಾರೆ ಅದೇ ಥರನಾಗಿ ನಮ್ಮ ಮುಖ್ಯಮಂತ್ರಿಗಳು ಸಹ ಅವರು ಉತ್ತರ ಕರ್ನಾಟಕದ ನೆರೆ ಪ್ರದೇಶಗಳಿಗೆ ವೈಮಾನಿಕ ಸಮೀಕ್ಷೆ ಮಾಡಿ ಏನು ಜನ ಜಾನುವಾರುಗಳು ನೀರಿಲ್ಲದನೆ ನೀರಿಂದ ಅನಾಹುತ ಒಳಪಟ್ಟಿದ್ದಾರೆ ಮತ್ತು ಅವರನ್ನು ಸುರಕ್ಷಿತ ಪ್ರದೇಶಕ್ಕೆ ಸ್ಥಳಾಂತರ ಮಾಡೋದಾಗಿರ್ಬೋದು ಮತ್ತು ಪುನರ್ವಸತಿ ಕೇಂದ್ರವನ್ನು ನಿರ್ಮಾಣ ಮಾಡೋದಾಗಿರ್ಬೋದು ಇದುಗಳ ಬಗ್ಗೆ ಹೆಚ್ಚು ಗಮನ ಕೊಡೋ ಪ್ರಯತ್ನವನ್ನು ಮಾನ್ಯ ಮುಖ್ಯಮಂತ್ರಿ ಮಾಡಬೇಕು ಜೊತೆಯಲ್ಲಿ ದೇಶದ ಪ್ರಧಾನಮಂತ್ರಿಗಳು ಏನು ದಕ್ಷಿಣ ಭಾರತದ ಎರಡು ರಾಜ್ಯಗಳಲ್ಲಿ ಭಾಳ ದೊಡ್ಡ ಜಲಪ್ರಾಳಿಯಾಗಿದೆ ಒಂದು ಕರ್ನಾಟಕದ ಉತ್ತರ ಭಾಗ ಉತ್ತರ ಭಾಗದಲ್ಲಿ ಅದೇ ತರನೇ ಕೇರಳದ ವಯನಾಡು ಭಾಗದಲ್ಲಿ ಭಾಳ ದೊಡ್ಡ ಪ್ರಮಾಣ ಹಾಗೆ ಅವರು ಸಹ ವೈಮಾನಿಕ ಸಮೀಕ್ಷೆ ಮೂಲಕವಾಗಿ ಕೇಂದ್ರದಿಂದ ಈ ಜನರಿಗೆ ಶಾಶ್ವತವಾಗಿ ಆಗಬೇಕಾಗಿರ್ತಕ್ಕಂಥ ಕ್ರಮಗಳ ಬಗ್ಗೆ ಆಲೋಚನೆ ಮಾಡಬೇಕಾಗಿದೆ ಕಾರಣ ನಮ್ಮ ಕೃಷ್ಣ ಮತ್ತು ಈ ಮಲಪ್ರಭ ಘಟಪ್ರಭಾದ ಏನು ಮಳೆ ನೀರಿನ ಸಂದರ್ಭದಲ್ಲಿ ಬಂದರೆ ಅತಿ ಮಳೆ ಬರದೇ ಹೋದರೆ ಬರ ಇಂಥ ಒಂದು ಸಂದರ್ಭ ರೈತ ಕಂಗಾಲಾಗಿದೆ ಶಾಶ್ವತ ಪರಿಹಾರವನ್ನು ಕಂಡುಹಿಡಿಯುವ ಒಳಗೆ ಕೇಂದ್ರ ಸರ್ಕಾರ ರಾಷ್ಟ್ರೀಯ ವಿಪತ್ತು ಅಂತ ಘೋಷಣೆ ಮಾಡಿ ಈ ಭಾಗದ ಏನೋ ಜವಳು ಸವಳು ಸಮಸ್ಯೆ ಪ್ರವಾಹ ನಿರಂತರ ಆಗ್ತದೆ ಪ್ರತಿ ವರ್ಷ ಕಾಯಂ ಆಗುವ ಒಂದು ರೀತಿ ಅದನ್ನ ಮುಂದೆ ಆಗದೆ ರೀತಿಯಲ್ಲಿ ಕ್ರಮ ಕೈಗೊಳ್ಳುತ್ತಿದ್ದರೊಳಗೆ ತಿಂಗಳೊಳಗೆ ಒಂದು ಸ್ಪಷ್ಟ ನೀಡಬೇಕು ಅಂತ ನಾನು ಕೇಂದ್ರ ಸರ್ಕಾರಕ್ಕೂ ಒತ್ತಾಯ ಮಾಡ್ತೀನಿ ಬ್ಯೂರೋ ರಿಪೋರ್ಟ್ ಬಸವರಾಜು ರಾಜ್ಯ ಉಪ ಸಂಪಾದಕ ಭಾರತ ವೈಭವ ನ್ಯೂಸ್ ಬೆಳಗಾವಿ Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for Bharat Daily Newspaper, BV News, Five Channel, and BV Fast Web News from all the talukas of Karnataka, Goa, and Maharashtra. If interested, send your resume to 90192936.